ನಮಸ್ಕಾರ, ನನ್ನ ಹೆಸರು ಕುರುವ ಮಂಜುನಾಥ್ ಅಂತೇಳಿ ಕುರುವ ಮಂಜುನಾಥ್ ಅಂತೇಳಿ ದಾವಣಗೆರೆ ಜಿಲ್ಲಾ ಅಹಿಂದ ಒಕ್ಕೂಟದ ಅಧ್ಯಕ್ಷರು ಮತ್ತು Honnali taluk D S S Ambedkar ವಾದ ಪ್ರಧಾನ ಸಂಚಾಲಕರಾಗಿ ಹಾಗೂ ನ್ಯಾಮತಿ ತಾಲೂಕು ಛಲವಾದಿ ಮಹಾಸಭಾದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ ನಿರ್ವಹಿಸ್ತಾ ಇರುತ್ತೇನೆ. ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮದ ಮೂಲಕ ವಿನಂತಿಸುವುದೇನೆಂದರೆ, ಆಗ್ರಹಪಡಿಸುವುದೇನೆಂದರೆ, ಮಾನ್ಯ ಲೋಕಸಭಾ ಗೃಹ ಸಚಿವರಾದ ಅಮಿತ್ ಶಾರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದು ಕಣ್
ಏನು ಅವ ಅವಹೇಳನಕಾರಿ ಏನು ಮಾತಾಡ್ರಿ ಅಂಬೇಡ್ಕರ್ ಅವರಿಗೆ?
ಅಂಬೇಡ್ಕರ್ ಬಗ್ಗೆ ಅಂದರೆ ಏನು ಅವಹೇಳನಕಾರಿ ಅಂದರೆ, ಅವರು ಒಬ್ಬ ಮಹಾನ್ ವ್ಯಕ್ತಿಯ ವ್ಯಕ್ತಿಯ ಪರವಾಗಿ ಅವರು ಫ್ಯಾಷನಬಲ್ ವ್ಯಕ್ತಿ ಅಂತಂದೇಳಿ ಬಿಂಬಿಸಿ ಲೋಕಸಭೆಯಲ್ಲಿ ಉಚ್ಚಾರಣೆ ಮಾಡಿ ಇವರು ಮಾತಾಡ್ತಾ ಇದ್ದಾರೆ ಅಂದರೆ, ಇವರು ಬಾಬಾ ಸಾಹೇಬರ ಬಗ್ಗೆ ಮಾತಾಡಬೇಕಾದ್ರೆ ಯಾವ ನೈತಿಕತೆ ಇದೆ? ಮಾನ್ಯ ಗೃಹ ಸಚಿವರು ಗುಜರಾತ್ ಸರ್ಕಾರದಲ್ಲಿ ಇವರನ್ನು ಗಡೀಪಾರಾಗಿ ಮಾಡಿದಂಥ ವ್ಯಕ್ತಿ. ಇಡೀ ರಾಷ್ಟ್ರವೇ ಬಾಬಾ ಸಾಹೇಬ ಸಾಹೇಬರನ್ನು ಗೌರವಿಸುವ ಗೌರವಿಸುವಂಥ ಸಂದರ್ಭದಲ್ಲಿ, ಮೆಚ್ಚಿಕೊಳ್ಳುವಂಥ ಸಂದರ್ಭದಲ್ಲಿ ಇವರು ಅಂಬೇಡ್ಕರ್ ಸಾಹೇಬರನ್ನು ಫ್ಯಾಷನಬಲ್ ಅಂತಂದೇಳಿ ಉಚ್ಚಾರಣೆ ಮಾಡ್ತಾ ಇದ್ದಾರೆ ಅಂದರೆ ಇದು ಖಂಡನೀಯವಾಗಿದ್ದು, ನಾವು ಈ ಮಾಧ್ಯಮದ ಮೂಲಕ ಮಾನ್ಯ ಘನತೆವೆತ್ತ ರಾಷ್ಟ್ರಪತಿಗಳವರು ಇದರ ಸಂದರ್ಭದಲ್ಲಿ ಭೇಟಿ ಇವರನ್ನು ಇಡೀ ಲೋ ಲೋಕಸಭಾ ಕ್ಷೇತ್ರದ ಏನು ಈ ಕೇಂದ್ರ ಸಚಿವರ ಆಗಿರ್ತಕ್ಕಂಥ ಅಮಿತ್ ಶಾ ಅವರನ್ನ ಇಮಿಡಿಯೇಟಾಗಿ ರಾ ಲೋಕಸಭಾ ಸದಸ್ಯತ್ವ ಮತ್ತು ಸಚಿವರನ್ನು ವಜಾಗೊಳಿಸಿ ಇವರನ್ನು ಮನೆಗೆ ಕಳಿಸುವಂಥ ಕೆಲಸ ಮಾಡಬೇಕಂತಂದು ಈ ಮಾಧ್ಯಮದ ಮೂಲಕ ಅಂತ ತಮ್ಮ ಎಲ್ಲ ಬಂಧುಗಳ ಪರವಾಗಿ, ನಾಗರಿಕರ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀನಿ.
ಸರ್, ತಮಗೊಂದು ಪ್ರಶ್ನೆ ಕೇಳುವಂಥದ್ದು ಮಾಡ್ಬೇಕಾಗತ್ತೆ ಅನ್ನೋ ನಿಮ್ಮ ಸಮುದಾಯದವರು ಅಂದ್ರೆ ಬಿ ಆರ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಮಾತಾಡ್ತಾ ಇದ್ರು ಇವತ್ತು ಹೊನ್ನಾಳಿ ತಾಲೂಕು ಮತ್ತು ನ್ಯಾಮತಿ ತಾಲೂಕು ಭಾಗದಲ್ಲಿ. ಆ ಬಿ ಆರ್ ಅಂಬೇಡ್ಕರ್ ಅವರು ತುಳಿತಕ್ಕೆ ಒಳಗಾಗಿ, ಏನು ಪ್ರಬಲವಾದ ಸಮುದಾಯಗಳು ಈ ದೇಶದಲ್ಲಿ ಇದ್ವು, ಅವರಿಂದ ಅನ್ಯಾಯಕ್ಕೊಳಗಾಗಿ, ತುಳಿತಕ್ಕೊಳಗಾಗಿ, ಆಹಾರ ಇಲ್ಲದೆ ದುಷ್ಟ ಶಕ್ತಿಗಳು ಅವರನ್ನ ಬಹಳ ಪ್ರಭಾವ ಬೀರಿ ಅವರನ್ನ ಕಷ್ಟಗಳನ್ನು ಅನುಭವಿಸಿ ಇವತ್ತು ಸಂವಿಧಾನವನ್ನೇ ಬರೆದಂತ ಮಹಾನ್ ವ್ಯಕ್ತಿಗೆ, ಆ ವ್ಯಕ್ತಿ ಬರೆದಂತ ಈ ಕಾನೂನನ್ನ ಬಳಕೆ ಮಾಡ್ಕೊಂಡು ರಾಜಕಾರಣಿಗಳು ಇವತ್ತು ಬಿ ಆರ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ ಅನ್ನೋದಾದರೂ ಈ ದೇಶದ ಸಂವಿಧಾನದ ಅಗೌರವ ತಂದು ಕೊಡುತ್ತಾ ಅನ್ನೋದು ಕೂಡ ನಿಮ್ಮ ಸಮುದಾಯದವರು ಮಾತಾಡ್ತಾ ಇದ್ರು. ಅದ್ರ ಬಗ್ಗೆ ಏನಾದ್ರು ಉತ್ತರ ಕೊಡ್ಬೋದಾ ತಾವುಗಳು ಅಂತ ಹೇಳಿ.
ಸರ್, ನೀವು ಒಳ್ಳೆಯ ಪ್ರಶ್ನೆಯನ್ನು ತಾವು ಕ ನಮ್ಮ ಹತ್ರ ಕೇಳಿದಿರಿ.
ಈಗ ಪ್ರಸ್ತುತ ಈ ದೇಶದಲ್ಲಿ ಯಾರೇ ಒಬ್ಬ ವ್ಯಕ್ತಿ, ಯಾರೇ ಒಬ್ಬ ರಾಜಕೀಯ ವ್ಯಕ್ತಿಯಾಗಲಿ, ಸಾರ್ವಜನಿಕರಾಗಲಿ ಬದುಕ್ತಾ ಇದ್ದಾರೆ ಅಂತಂದು ಹೇಳಿದ್ರೆ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಿಂದ ಅಂತಂದೇಳಿ ನಾವು ಈ ಮೂಲಕ ಹೇಳ್ಬೇಕಾಗ್ತದೆ. ನಮ್ಮ ಸಮುದಾಯದವರು ಏನು ಈ ಒಂದು ಸಂವಿಧಾನವನ್ನು ನಾವು ಆತ್ಮವಾಗಿ ಆತ್ ಆತ್ಮ ಆತ್ಮಗೌರವದಿಂದ ನಾವು ಅವರನ್ನು ಗೌರವಿಸಿ ನಾವು ಹೃದಯದೊಳಗಿಟ್ಕೊಂಡು ನಾವು ಇವತ್ತು ಬದುಕ್ತಾ ಇದೀವಿ ಅಂತಂದರೆ ಆ ಪುಣ್ಯಾತ್ಮ ಹುಟ್ಟದೇ ಇದ್ದರೆ ನಾವು ಈ ಏನು ಈಗ ಇನ್ನೂರು ವರ್ಷದ ಕೆಳಗಡೆ ಏನು ನಮ್ಮ ತಾತ ಮತ್ತು ಮುತ್ತಜ್ಜರು ಅನುಭವಿಸ್ತಿರ್ತಕ್ಕಂಥ ನೋವುಗಳನ್ನು ನಾವು ಮತ್ತೆ ಪುನಃ ಅಲ್ಲಿಗೆ ಹೋಗೋದು, ಈ ರೀತಿ ಮಾಡ್ತಕ್ಕಂಥ ರಾಜಕಾರಣಿಗಳು ಹೇಳಿಕೆಗಳು ಮತ್ತು ಅವ್ರು ಮಾಡ್ತಕ್ಕಂಥ ವರ್ತನೆಗಳು ಇವೆಲ್ಲನ ಕಂಡ್ರೆ ಆ ಹಿಂದಿನ ದಿನಗಳನ್ನು ನಾವು ನೆನಪಿಸ್ಕೋ ನೆನೆಸ್ಕೋ ನೆನೆಸ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ.
ಸರ್, ಈ ತಾವುಗಳು ಆ ಗೃಹ ಸಚಿವರಾದ ನಮ್ಮ ಅಮಿತ್ ಶಾ ಅವರು ದೇಶದಲ್ಲಿ ಆ ಅಂಬೇಡ್ಕರ್ ವಾದದಿಂದ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡುವಂಥದ್ದು ಮಾಡ್ತಾರೆ. ಆದರೆ ಆ ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ನೆನಪಾದಂತ ಬಿ ಆರ್ ಅಂಬೇಡ್ಕರ್ ಅವರ ಕಾನೂನು ಯಾಕೆ ಅಂದ್ರೆ ಮರೆಮಾಚಿ ಹೋಗ್ಬಿಡ್ತು ಅನ್ನೋದು.
ಈಗ ಸರ್, ಈಗ ಏನೀಗ ಇಡೀ ಭಾರತ ದೇಶದಲ್ಲಿ ಮೊನ್ನೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಏನು ಇ ವಿ ಎಮ್ ಅಂತ ಒಂದು ಯಂತ್ರಗಳನ್ನು ಉಪಯೋಗಿಸ್ಕೊಂಡು ಸಂವಿಧಾನದ ಅಡಿಯಲ್ಲಿ ಬರ್ತಕ್ಕಂಥ ಏನು ಚುನಾವಣೆಗಳಿದಾವಲ್ಲ ಅವನ್ನ ಇವರು ಮರೆಮಾಚಿ ಯಾವುದೋ ಒಂದು ಇದನ್ನು ಇಟ್ಕೊಂಡು ಶಕ್ತಿಯನ್ನು ಬಳಸ್ಕೊಂಡು ಅವರ ಕುತಂತ್ರಗಳನ್ನು ಬಳಸಿ ಬೆಳೆಸ್ಕೊಂಡು ರಾಜಕೀಯ ಮಾಡೋಕ್ಕೆ ಹೊರಟಿದ್ದಾರೆ. ಇದು ಯಾವತ್ತೂ ಮುಂದೆ ಈ ದೇಶಕ್ಕೆ ಒಳ್ಳೆಯ ಒಳಿತನ್ನು ತರೋದಿಲ್ಲ. ಹಾಗೂ ಈ ಏನು ಸಂವಿಧಾನವನ್ನು ಬಾಬಾ ಸಾಹೇಬರವರು ಕೊಟ್ಟಂಥ ಸಂವಿಧಾನವನ್ನು ಅಗೌರವದಿಂದ ಕಾಣ್ತಾ ಈ ಬಿ ಜೆ ಪಿ ಕೇಂದ್ರ ಸರ್ಕಾರ ಏನು ಈಗೇನು ಲೋಕಸಭೆಯಲ್ಲಿ ಆರಿಸುವಂಥ ಇವರು ಅವತ್ತು ಏನು ಸ್ವೀಕಾರ ಮಾಡ್ತಾರೆ, ಅಧಿಕಾರ ಸ್ವೀಕಾರ ಮಾಡೋವಂಥ ಸಂದರ್ಭದಲ್ಲಿ ಏನು ಸಂವಿಧಾನದ ಪೀಠಿಕೆಯನ್ನು ಒಳಗೊಂಡಂತೆ ಅವರು ಸಂವಿಧಾನದ ಮೇಲೆ ಗೌರವವನ್ನು ಇಟ್ಟು ಮಾಡಬೇಕಂತ ಸಂದರ್ಭದಲ್ಲಿ ಇವರು ಏನೇನೋ ತಮ್ಮ ಇಚ್ಛೆಗೆ ಅನುಸಾರವಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಅಂದರೆ ಇದು ನಮ್ಮ ದುರಂತ ಅಂತ ಹೇಳಿ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಸರ್.
ಇದಾದ ನಂತರ ಈ ನಿಮ್ಮ ಸಮುದಾಯದವರು ಅಂದ್ರೆ ಏನು ಕೇಳಲಿಕ್ಕೆ ಬಯಸ್ತೀರಿ ಅವರಿಗೆ ಅಂದ್ರೆ ಅಮಿತ್ ಶಾ ಅವರಿಗೆ ಅಂತ ಹೇಳಿ. ಅಂದ್ರೆ
ನಾವುಗಳು ಮಾಧ್ಯಮದ ಮೂಲಕ ಮಾನ್ಯ ಈ ಭಾರತ ದೇಶದ ಪ್ರಪ್ರಥಮ ವ್ಯಕ್ತಿಯಾದಂಥ ರಾಷ್ಟ್ರಪತಿಯವರು ಈ ಒಂದು ಘಟನೆಯನ್ನು ಕಂಡು ಕೇಳಿ ಮತ್ತು ಇದರಲ್ಲಿ ಭಾಗಿಯಾಗ ಆಗಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಮಾನ್ಯ ಲೋಕಸಭಾ ಏನು ಈ ಗೃಹ ಸಚಿವರು ಇದಾರಲ್ಲ, ಇವರನ್ನು ಲೋಕಸಭಾ ಸದಸ್ಯತ್ವದಿಂದ ಮತ್ತು ಅವರ ಮಂತ್ರಿ ಏನು ಸ್ಥಾನ ಇದೆಯೋ ಅದನ್ನು ರದ್ದುಪಡಿಸಬೇಕಾಗಿ ನಮ್ಮ ಎಲ್ಲ ಸಮುದಾಯದ ಪರವಾಗಿ, ಎಲ್ಲ ಸಾರ್ವಜನಿಕರ ಪಾಲು ಪರವಾಗಿ ಈ ಮೂಲಕ ನಾವು ನಮ್ಮ ಹಕ್ಕೊತ್ತಾಯವನ್ನು ಮಂಡಿಸ್ತಾ ಇದ್ದೀವಿ ತಮ್ಮ ಮೂಲಕ.
ನಮಸ್ತೆ.
ನಮಸ್ತೆ.